ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರೇಷ್ಠ ಫೋನಲ್ಲಿ, ಸಾರಿ ತನ್ವಿ ಪುಟ್ಟ, ನಾನು ಹಾಗೆ ಮಾಡಬಾರ್ದಾಗಿತ್ತು, ನಾನು ಆ ಥರ ಬಿಹೇವಿಯರ್ ಮಾಡಿದ್ದಕ್ಕೆ ಅನಿಸುತ್ತೆ ದೇವರು ನನಗೆ ಸರಿಯಾದ ಶಿಕ್ಷೆ ಕೊಟ್ಬಿಟ್ಟ ಅಂತಾಳೆ. ಶ್ರೇಷ್ಠ ಆಂಟಿ ಯಾಕೆ ಏನಾಯಿತು ಅಂತಾಳೆ ತನ್ವಿ. ಏನೋ ಗೊತ್ತಿಲ್ಲ ಪುಟ್ಟ, ಸಿಕ್ಕಾಪಟ್ಟೆ ಜ್ವರ, ಕೆಮ್ಮು, ಕೋಲ್ಡ್ ಎಲ್ಲ ಬಂದುಬಿಟ್ಟಿದೆ, ಎದ್ದೇಳೋಕ್ಕಾಗ್ತಿಲ್ಲ, ತುಂಬ ಸುಸ್ತಾಗ್ತಿದೆ, ಮನೇಲಿ ಕೂತ್ಕೊಂಡು ಕರೀತಾ ಇದ್ದೆ, ನೀನು ರೆಸ್ಪಾನ್ಸ್ ಮಾಡಲಿಲ್ಲ ಅಂತ ಕಾಲ್ ಮಾಡಿದೆ, ಎದ್ದೇಳೋಕ್ಕೂ ಆಗ್ತಿಲ್ಲ, ತಲೆ ಸುತ್ತಾ ಇದೆ, ಬಿದ್ದುಬಿಡ್ತೀನೋ ಅನಿಸ್ತಿದೆ ಪುಟ್ಟ ಅಂತಾಳೆ ಶ್ರೇಷ್ಠ. ಅಯ್ಯೋ ಆಂಟಿ, ಡಾಕ್ಟರ್ ಹತ್ರ ಹೋಗಿ ಮೊದಲು ಅಂತಾಳೆ ತನ್ವಿ. ಹೇಗೆ ಹೋಗಲಿ, ಒಂದು ಹೆಜ್ಜೆನೂ ನಡೆಯೋಕ್ಕಾಗ್ತಿಲ್ಲ ನನ್ನ ಕೈಲಿ, ತಾಂಡವಿದ್ದಿದ್ರೆ ಅಟ್ಲೀಸ್ಟ್ ನನ್ನ ಕರ್ಕೊಂಡು ಹೋಗ್ತಿದ್ದ, ಈಗ ನೋಡಿದರೆ ಯಾರೂ ಇಲ್ಲ. ನನ್ನ ಅಪ್ಪ ಅಮ್ಮಂಗೆ ಕಾಲ್ ಮಾಡು ಅಂದರೆ ಅವ್ರು ನನ್ನ ಮಗಳು ಅಂತಲೂ ಕನ್ಸಿಡರ್ ಮಾಡಲ್ಲ ಪುಟ್ಟ, ನನಗೋಸ್ಕರ ಒಂದು ಹೆಲ್ಪ್ ಮಾಡ್ತೀಯಾ ಪ್ಲೀಸ್ ಅಂತಾಳೆ ಶ್ರೇಷ್ಠ. ಹಾಂ ಆಂಟಿ ಅಂತ ಹೇಳಿ ಅಂತಾಳೆ ತನ್ವಿ. ನಾನು ಇದನ್ನು ಕೇಳೋ ಯೋಗ್ಯತೆ ಇಲ್ಲ, ಈ ಕಡೆ ಏನಾದರೂ ಬರ್ಬೋದಾ, ನನಗೆ ಎದ್ದು ನೀರು ಕುಡಿಯೋಕ್ಕೂ ಆಗ್ತಿಲ್ಲ ಪುಟ್ಟ ಪ್ಲೀಸ್ ಅಂತಾಳೆ ಶ್ರೇಷ್ಠ. ಆದರೆ ತನ್ವಿ ಮಾತಾಡಲ್ಲ. ಯಾಕೆ ತನ್ವಿ ಪುಟ್ಟ ಸುಮ್ಮನೆ ಇದೆಯಾ, ಬರೋಕೆ ಇಷ್ಟ ಇಲ್ವಾ ತನ್ವಿ, ನಾನು ನಿನಗೆ ಮಾಡಿದ್ದು ಅಷ್ಟೊಂದು ದೊಡ್ಡ ತಪ್ಪಾ? ಸಾರಿ ತನ್ವಿ, ಇಷ್ಟು ದಿನ ನಿನ್ನ ಅಷ್ಟೊಂದು ಕಾಳಜಿಯಿಂದ ನೋಡ್ಕೊಂಡಿದ್ದೀನಿ, ಈಗ ಹೆಲ್ಪ್ ಕೇಳಿದರೆ ಆಗಲ್ಲ ಅಂತೀಯ, ನಿನ್ನ ನಿರ್ಧಾರ ಇದೇ ಆದರೆ it's okay ಪುಟ್ಟ, ಅಯ್ಯೋ ತಲೆ ಅಂತ ಕಾಲ್ ಕಟ್ ಮಾಡ್ತಾಳೆ ಶ್ರೇಷ್ಠ. ಏನಿದು ಶ್ರೇಷ್ಠ ಆಂಟಿ ಹೀಗೆ ಹೇಳ್ತಿದ್ದಾರೆ, ಅವ್ರು ಮಾತಾಡಿದ್ದು ನೋಡಿದರೆ ಅವರಿಗೆ ಸುಮಾರು ಹುಷಾರಿಲ್ಲ ಅನಿಸುತ್ತಾ ಇದೆ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಳೆ. ಈಚೆ ಭಾಗ್ಯ ಕಿಚನಲ್ಲಿರುವಾಗ ತನ್ವಿ ಬರ್ತಾಳೆ. ಬಂಗಾರಿ ಬಂದ್ಯಾ, ಅಲ್ಲಿ ಹಾಲು ರೆಡಿ ಮಾಡಿಟ್ಟಿದ್ದೀನಿ ಕುಡಿ ಅಂತಾಳೆ. ಅಮ್ಮ ನಾನು ಬಂದಿದ್ದೀನಿ ಅಂತ ನಿನಗೆ ಗೊತ್ತಾಯಿತು, ನಾನು ನಿನ್ನ ಜೊತೆ ಮಾತು ಆಡಿಲ್ಲ, ಏನು ಸದ್ದು ಮಾಡಲಿಲ್ಲ ಅಂತಾಳೆ ತನ್ವಿ. ಬಂಗಾರಿ, ಈ ಅಡುಗೆ ಮನೆಗೆ ಯಾರು ಎಷ್ಟೊತ್ತಿಗೆ ಬರ್ತಾರೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು, ಹೋಗಿ ಹಾಲು ಕುಡಿ ಅಂತಾಳೆ ಭಾಗ್ಯ. ತನ್ವಿ ಹಾಲು ತಗೊಂಡು ಡೈನಿಂಗ್ ಟೇಬಲ್ ಹತ್ರ ಬಂದು ಕೂತ್ಕೋತಾಳೆ. ಕುಸುಮ ಬಂದು ಅವಳ ಪಕ್ಕ ಕೂತ್ಕೋತಾರೆ. ಅಜ್ಜಿ ನಿಮಗೇನು ಕುಡಿಯೋಕೆ ಬೇಡವಾ ಅಂತಾಳೆ ತನ್ವಿ. ಭಾಗ್ಯ ನಾನು ಕಾಫಿ ಕುಡ್ದಾಯ್ತು ಕಣೆ ಅಂತಾರೆ ಕುಸುಮ. ನಾನಿವಾಗ ಏನು ಮಾಡಲಿ, ಶ್ರೇಷ್ಠ ಆಂಟಿ ಕಾಲ್ ಮಾಡಿದ್ಲು ಅಂತ ಅಮ್ಮಂಗೆ ಹೇಳಲ್ಲ ಬೇಡವಾ, ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ. ಪಾಪ ಅಮ್ಮ, ನಿನ್ನೆ ನಾನು ಕರೆದ ಕಷ್ಟದಲ್ಲಿದ್ದಾಗ ಅಂದಾಗ ಒಂದು ಸೆಕೆಂಡ್ ಕೂಡ ಯೋಚನೆ ಮಾಡದೆ ನನ್ನನ್ನು ವಾಪಸ್ ಕರ್ಕೊಂಡು ಬಂದಿದ್ದಾಳೆ. ಇವಾಗ ಮತ್ತೆ ಶ್ರೇಷ್ಠ ಆಂಟಿ ಹೀಗೆಲ್ಲ ಹೇಳ್ತಿದ್ದಾರೆ ಅಂತ ಅಮ್ಮನ ಹತ್ರ ಹೇಳಲ್ಲ ಬೇಡವಾ, ಹೇಳಿದರೆ ಅಮ್ಮ ಬೇಜಾರಾಗ್ತಾಳೆ ಏನು, ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಭಾಗ್ಯ, ಏನಾಯ್ತು ಬಂಗಾರಿ, ಏನೋ ಹೇಳಬೇಕು ಅಂತ ಒದ್ದಾಡ್ತಿದ್ಯಾ, ಏನು ಅಂತ ಹೇಳು ಅಂತಾಳೆ. ಅಮ್ಮ ಅದೇನು ಅಂದರೆ ಅಂತ ತನ್ವಿ ಹೇಳುವಾಗ ಅದೇನು ಅಂತ ಬಿಡಿಸಿ ಹೇಳು ಅಂತಾಳೆ ಭಾಗ್ಯ. ಅಮ್ಮ ಶ್ರೇಷ್ಠ ಆಂಟಿ ಫೋನ್ ಮಾಡಿದ್ರು ಅಂತಾಳೆ ತನ್ವಿ. ಯಾಕೆ ಅಂತಾಳೆ ಭಾಗ್ಯ. ಹೌದಮ್ಮ, ಶ್ರೇಷ್ಠ ಆಂಟಿ ಫೋನ್ ಮಾಡಿ ತನ್ವಿ ನನಗೆ ತುಂಬ ಹುಷಾರಿಲ್ಲ, ನೀನು ಮನೆಗೆ ಬಾ, ನನ್ನ ಯಾರೂ ನೋಡ್ಕೊಳ್ಳೋರಿಲ್ಲ, ನಿಮ್ಮ ಅಪ್ಪನೂ ಇಲ್ಲ ಅಂತಿದ್ರು ಅಂತಾಳೆ ತನ್ವಿ. ಹುಷಾರಿಲ್ವಂತ್ವಾ, ಸರಿ ತನ್ವಿ, ನೀನು ಈಗಿಂದೀಗಲೇ ಅವ್ರ ಮನೆಗೆ ಹೋಗು ಅಂತಾರೆ ಕುಸುಮ. ಅತ್ತೆ ಏನು ಹೇಳ್ತಿದ್ದೀರಾ ಅಂತಾಳೆ ಭಾಗ್ಯ. ನಿಜಾನೇ ಹೇಳ್ತಿದ್ದೀನಿ, ತನ್ವಿಗೆ ಅವಳು ತುಂಬ ಇಂಪಾರ್ಟೆಂಟ್ ಆಂಟಿ ಅಲ್ವಾ, ಅವಳು ಅಲ್ಲಿಗೆ ಹೋಗಲಿ ಅಂತಾರೆ ಕುಸುಮ. ಅಜ್ಜಿ ಪ್ಲೀಸ್ ಅಜ್ಜಿ, ಹಾಗೆಲ್ಲ ಹೇಳಬೇಡಿ. ಮೊನ್ನೆ ಏನೋ ಕೋಪದಲ್ಲಿ ಮಾತಾಡಿದ್ದೆ ನಿಜ, ಹೋಗಿದ್ದು ನಿಜ, ಹಾಗಂತ ಇವಾಗಲೂ ಅಲ್ಲೇ ಹೋಗು ಅಂತ ಹೇಳಬೇಡಿ ಅಜ್ಜಿ ಅಂತಾಳೆ ತನ್ವಿ. ಹೌದತ್ತೆ, ಇವಾಗ ಅವಳನ್ನು ಮತ್ತೆ ಅಲ್ಲಿ ಕಳಿಸೋದು ಬೇಡ ಅಂತಾಳೆ ಭಾಗ್ಯ. ಭಾಗ್ಯ, ಕುಸುಮ ಒಂದು ವಿಷಯ ಹೇಳ್ತಾಳೆ ಅಂದರೆ ಅದ್ರ ಹಿಂದೆ ಸಾವಿರ ಅರ್ಥ ಇರುತ್ತೆ. ನಾನು ಹೇಳಿದಾಗ ಮಾಡು ಭಾಗ್ಯ, ತನ್ವಿನ ಇವಾಗಲೇ ಕಳಿಸ್ಕೊಳ್ಳು. ಇಷ್ಟು ದಿನ ಆ ಶ್ರೇಷ್ಠ ಮಾಡಿದ್ದು ನಾಟಕ ಅಂತ ಸಾಬೀತು ಮಾಡೋಕೆ ಇದಕ್ಕಿಂತ ಒಳ್ಳೆಯ ಅವಕಾಶ ನಮಗೆಲ್ಲ ಭಾಗ್ಯ ಅಂತಾರೆ ಕುಸುಮ. ಅದು ಹೇಗತ್ತೆ ಅಂತಾಳೆ ಭಾಗ್ಯ. ಇಷ್ಟು ದಿನ ತನ್ವಿಗೆ ನಮ್ಮ ಮೇಲೆ ಸಿಟ್ಟಿತ್ತು, ಅದಕ್ಕೆ ಅವಳಿಗೆ ಪ್ರೀತಿ ಇಲ್ಲ ಅಂದ್ರೂ ಪ್ರೀತಿ ಇರೋ ಥರ ನಾಟಕ ಮಾಡ್ತಿದ್ಲು. ಆದರೆ ಇವಾಗ ತನ್ವಿ ಇಲ್ಲಿ ಬಂದುಬಿಟ್ಟಿದ್ದಾಳಲ್ವಾ, ಅದಕ್ಕೆ ಅವಳಿಗೆ ಕೋಪ ಬಂದಿರುತ್ತೆ. ತನ್ವಿ ಎಲ್ಲಿ ಕೈತಪ್ಪಿ ಹೊರಟೋಗ್ತಾಳೋ ಅನ್ನೋದಕ್ಕೆ ಅವಳು ನಾಟಕ ಶುರು ಮಾಡಿರ್ತಾಳೆ. ಈಗ ತನ್ವಿನ ನಾವು ಅಲ್ಲಿ ಕಳಿಸ್ಕೊಟ್ರೆ ಅವಳದು ನಿಜವಾದ ಗುಣ ಏನು ಅನ್ನೋದು ಇವಳಿಗೆ ಗೊತ್ತಾಗುತ್ತೆ ಅಂತಾರೆ ಕುಸುಮ. ಸರಿಯಾಗಿ ಹೇಳಿದ್ರಿ ಅತ್ತೆ. ನೋಡು ಬಂಗಾರಿ, ನೀನು ಈಗಿಂದ ಈಗಲೇ ಶ್ರೇಷ್ಠ ಮನೆಗೆ ಹೋಗು, ಅಲ್ಲಿ ಹೋಗಿ ಒಂದು ಕೆಲಸ ಮಾಡು, ಅವಳ ಹತ್ರ ಇಲ್ಲೇನೂ ಸರಿ ಇಲ್ಲ ಅನ್ನೋ ಥರ ಮಾತಾಡು ಅಂತ ಭಾಗ್ಯ ಪ್ಲ್ಯಾನ್ ಹೇಳ್ತಾಳೆ. ಆಯ್ತಮ್ಮ, ನೀನು ಹೇಳಿದಾಗ ಮಾಡ್ತೀನಿ ಅಂತಾಳೆ ತನ್ವಿ. ಈಚೆ ತನ್ಮಯ್ ಕೂತ್ಕೊಂಡು ಏನೋ ಮಾಡ್ತಿರ್ತಾನೆ. ಆಗ ಆದಿ ಜಾಗಿಂಗ್ ಮಾಡ್ತಾ ಅವನ ಹತ್ರ ಬಾರೋ ಅಂದರೆ ಅವ್ನು ಬರಲ್ಲ. ಆಗ ಆದಿ ಒಬ್ಬನೇ ಹೋಗ್ತಾ ಇರ್ತಾನೆ. ನಂತರ ಆದಿ ಮತ್ತೆ ಆದಿ ತನ್ಮಯ್ ಹತ್ರ ಬಂದು, ಏನು ಸಾಹೇಬ್ರು ಫುಲ್ ಖುಷಿಯಾಗಿದ್ದಾರೆ ಇವತ್ತು ಅಂತಾನೆ. ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ, ಅದಕ್ಕೆ ಜಾಗ್ ಮಾಡ್ತಿಲ್ಲ ಅಂತಾನೆ ಚಿನ್ಮಯ್. ಇಷ್ಟೊಂದು ಖುಷಿಯಾಗಿದೆಯಲ್ಲ, ಏನು ಕಾರಣ ಅಂತಾನೆ ಆದಿ. ತನ್ವಿ ಅಕ್ಕ ಮನೆಗೆ ಬಂದಿದ್ದಾಳೆ, ಅವಳನ್ನು ತುಂಬ ಮಿಸ್ ಮಾಡ್ಕೊಂಡಿದ್ದೆ ಅಂತಾನೆ ತನ್ಮಯ್. ತನ್ವಿ ಮನೆಗೆ ಬಂದ್ಲ ಹೇಗೆ ಅಂತಾನೆ ಆದಿ. ನಾನು ಅಮ್ಮ ಹೋಗಿ ಕರ್ಕೊಂಡು ಬಂದ್ವಿ ಅಂತ ನಡೆದಿರೋದನ್ನು ಹೇಳ್ತಾನೆ ತನ್ಮಯ್. ಇವನು ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾನೆ. ಇವನ ಅಪ್ಪನ ಬಗ್ಗೆ ಕೇಳಬೇಕಿತ್ತು, ಕೇಳಲ ಬೇಡವಾ ಅಂತಾನೆ ಗೊತ್ತಾಗ್ತಿಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾನೆ ಆದಿ. ಅಂಕಲ್ ಅಲ್ಲಿ ನೋಡಿ ಅಂತ ಚಿನ್ಮಯ್ ಬಿಡಿಸಿರೋ ಡ್ರಾಯಿಂಗ್ನ ತೋರಿಸ್ತಾನೆ. ತನ್ಮಯ್ ತುಂಬ ಚೆನ್ನಾಗಿದೆ, ಆದರೆ ಒಂದು ಮಿಸ್ ಆಗಿದೆ ಅಂತಾನೆ ಆದಿ. ಏನದು ಅಂತಾನೆ ತನ್ಮಯ್. ನೀನು ನಿನ್ನ ಅಪ್ಪನ ಡ್ರಾ ಮಾಡಿಲ್ಲ ಅಂತಾನೆ ಆದಿ. ಆಗ ಕೈಯಲ್ಲಿರೋ ಚಾಕನ್ನು ಬಿಸಾಕಿ, ಅಂಕಲ್ ನೀವು ಯಾರ ಬಗ್ಗೆ ಬೇಕಿದ್ದರೂ ಮಾತಾಡಿ, ಆದರೆ ಅವ್ರ ಬಗ್ಗೆ ಮಾತ್ರ ಮಾತಾಡಬೇಡಿ, ನನಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ಅವ್ರು ನನಗೆ ತುಂಬ ಮೋಸ ಮಾಡಿದ್ದಾರೆ, ಅಳಿಸಿದ್ದಾರೆ, ಅಜ್ಜಿ ತಾತ ಅಮ್ಮ ಎಲ್ರಿಗೂ ನೋವು ಕೊಟ್ಟಿದ್ದಾರೆ, ಒಂದಲ್ಲ ಒಂದು ಸಮಸ್ಯೆ ಮಾಡ್ತಾನೆ ಇರ್ತಾರೆ, ಅವ್ರ ಬಗ್ಗೆ ಮಾತಾಡಬೇಡಿ ಮಾತಾಡಬೇಡಿ ಅಂತಾನೆ ತನ್ಮಯ್. ಓಹೋ, ಇವನಿಗೆ ಇವನ ಅಪ್ಪನ ಬಗ್ಗೆ ಮಾತಾಡಿದರೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಇವನು ಮಾತಾಡ್ತಿರೋದನ್ನು ನೋಡಿದರೆ ಜೀವನ ಪೂರ್ತಿ ಅವರನ್ನು ಎಕ್ಸ್ಪೆಕ್ಟ್ ಮಾಡೋಲ್ಲ ಅನಿಸುತ್ತೆ. ತನ್ಮಯ್, ನಾನಿನ್ನೂ ಹರ್ಟ್ ಮಾಡೋಕ್ಕೆ ಕೇಳಲಿಲ್ಲ ಕಣೋ, ಸುಮ್ಮನೆ ಹಾಗೆ ಕ್ಯಾಶುವಲ್ ಆಗಿ ಕೇಳಿದೆ ಅಂತಾನೆ ಆದಿ. ಅಂಕಲ್ ನೀವು ಏನು ಬೇಕಿದ್ದರೂ ಕೇಳಿ, ಆದರೆ ಅವ್ರ ಬಗ್ಗೆ ಮಾತ್ರ ಕೇಳಬೇಡಿ ಅಂತಾನೆ ತನ್ಮಯ್. ಓಕೆ, ಇನ್ಮೇಲೆ ಕೇಳಲ್ಲ, ಈಗ ಬೇಜಾರಾಗಿದ್ದರೆ ಸಾರಿ, ಬಾ ಹೋಗೋಣ ಅಂತ ಹೋಗುವಾಗ ಅಂಕಲ್ ನೀವು ಹೋಗಿರಿ, ನಾನು ಡ್ರಾಯಿಂಗ್ ಕಂಪ್ಲೀಟ್ ಮಾಡಿ ಬರ್ತೀನಿ ಅಂತ ವಾಪಸ್ ಹೋಗ್ತಾನೆ ತನ್ಮಯ್. ಕಂಪ್ಲೀಟ್ ಮಾಡ್ದಲ್ಲ, ಮೋಸ್ಟ್ಲಿ ಅಮ್ಮನ ತಲೆ ಮೇಲೆ ಕಿರೀಟ ಬಿಡಿಸೋಕೆ ಹೋಗಿರ್ಬೋದು, ಅವನ ಪಾಲಿಗೆ ಅಮ್ಮನೇ ಅಲ್ವಾ ಕ್ವೀನ್ ಅಂತಾನೆ ಆದಿ. ಈಚೆ ತನ್ಮಯ್ ವಾಪಸ್ ಬಂದು ಆದಿನ ಡ್ರಾ ಮಾಡ್ತಾನೆ.
ಈಚೆ ಶ್ರೇಷ್ಠ ಸೋಫಾದಲ್ಲಿ ಕೂತಿರುವಾಗ ತನ್ವಿ ಬರ್ತಾಳೆ. ತನ್ವಿನ ನೋಡಿ ಹಾಯ್ ತನ್ವಿ ಪುಟ್ಟ ಅಂತ ಅವಳಿಗೆ ಕಿಸ್ಕೊಟ್ಟು, ತನ್ವಿ ಪುಟ್ಟ ನಾನು ನಿನ್ನ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ ಅಂತಾಳೆ ಶ್ರೇಷ್ಠ. ಆಂಟಿ ಒಂದು ಹೆಜ್ಜೆನೂ ಇಡೋಕ್ಕಾಗ್ತಿಲ್ಲ, ತುಂಬ ಸುಸ್ತಾಗ್ತಿದೆ ತನ್ವಿ ಅಂತ ಹೇಳಿದ್ರಿ, ಈಗೇನು ಸಡನ್ನಾಗಿ ಓಡ್ ಬಂದ್ರಿ ಪುಟ್ಟ, ಇನ್ನು ನನಗೆ ತುಂಬ ಸುಸ್ತಿದೆ, ನಿನ್ನ ನೋಡಿದ್ನಲ್ಲ ಆ ಖುಷಿಗೆ ಫುಲ್ ಎನರ್ಜಿ ಬಂದುಬಿಡ್ತು. ಅದೇ ಪುಟ್ಟ ಕಳೆದೋಗಿರೋ ಕರುನ ಹಸು ನೋಡಿದ ತಕ್ಷಣ ಎಲ್ಲ ಮರೆತು ಓಡಿ ಬರುತ್ತಲ್ಲ, ಹಾಗೆ ನಿನ್ನ ನೋಡಿ ಓಡಿ ಬಂದೆ, ನೀನು ನನ್ನ ಹತ್ರ ಇದ್ರೇ ಎನರ್ಜಿ ಪಾಸಾಗುತ್ತೆ ಗೊತ್ತಾ ಅಂತ ತನ್ವಿನ ತಪ್ಕೋತಾಳೆ ಶ್ರೇಷ್ಠ. ಈ ನಿಮ್ಮ ಮಾತು ನಿಮ್ಮ ಲವ್ ಎಲ್ಲ ಫೇಕ್ ಅಂತ ನನಗೆ ಗೊತ್ತಾಗಿದೆ, ಇನ್ನೂ ನನ್ನ ಚೀಟ್ ಮಾಡೋಕ್ಕಾಗಲ್ಲ ಆಂಟಿ ಅಂತ ತನ್ವಿ ಯೋಚನೆ ಮಾಡ್ತಾಳೆ. ನಿಯತ್ತಿಲ್ಲದೆ ಇರೋ ನಾಯಿ ಕಣೆ ನೀನು, ನಾನು ಬರದೆ ಲೇಟ್ ಆಗಿದ್ದಕ್ಕೆ ನಾನು ಮಾಡಿದ್ದೆಲ್ಲ ಮರೆತು ಆ ಬಗ್ಗಿನ ಹಿಂದೆ ಬಾಲ ಅಲ್ಲಾಡ್ಸ್ಕೊಂಡು ಹೋಗಿದ್ಯಾ, ನಿನ್ನ ಬಾಲನ ಹೇಗೆ ಕಟ್ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತು ಅಂತ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ನಿನ್ನೆ ಆಫೀಸಿಂದ ಬಂದು ಬಾಗಿಲು ತೆಗೆದೆ ನೋಡಿದರೆ ನೀನು ಮನೇಲಿ ಇಲ್ಲವೇ ಇರಲಿಲ್ಲ ತನ್ವಿ, ನನಗೆ ಹೇಗೆ ಫೀಲ್ ಆಯಿತು ಗೊತ್ತಾ, ಅಂದರೆ ದೇವತೆನೇ ಇಲ್ಲದೆ ಇರೋ ಗುಡಿಯೊಳಗೆ ಬಂದುಬಿಟ್ಟಿದ್ದೀನಿ ಅನ್ನಿಸ್ತು, ಮನೆಯೆಲ್ಲ ಬಿಕೋ ಅಂತಿತ್ತು ಅಂತಾಳೆ ಶ್ರೇಷ್ಠ. ಛೆ, ಅದು ಹೇಗೆ ಇಷ್ಟು ನಾಟಕ ಆಡ್ತಾರೆ ಅಂತ ತನ್ವಿ ಯೋಚನೆ ಮಾಡ್ತಾಳೆ. ಇನ್ಯಾವತ್ತೂ ನೀನನ್ನು ಬಿಟ್ಟು ಹೋಗಬೇಡ, ನಿನ್ನ ಬಗ್ಗೆ ಯೋಚನೆ ಮಾಡಿ ನನಗೆ ಜ್ವರನೇ ಬಂದುಬಿಡ್ತು ಗೊತ್ತಾ, ಈಗಲೂ ನನ್ನ ಮೈ ಬಿಸಿನೇ ಇದೆ, ಮುಟ್ಟಿ ನೋಡು ಅಂತಾಳೆ ಶ್ರೇಷ್ಠ. ತನ್ವಿ ಮುಟ್ಟಿ ನೋಡಿ ಏನೂ ಇಲ್ವಲ್ಲ ಆಂಟಿ, ತಣ್ಣಗೆ ಇದೆ ಅಲ್ವಾ ಅಂತಾಳೆ. ನೀನು ಬಂದಿರೋ ಖುಷಿಗೆ ಮೈ ತಣ್ಣಗಾಗ್ಬಿಟ್ಟಿದೆ, ಅಮ್ಮ ಮಗಳ ಬಾಂಧವ್ಯ ಹೇಗಿದೆ ನೋಡಿದ್ಯಾ ತನ್ವಿ, ನೀನು ಹೋದ ತಕ್ಷಣ ಜ್ವರ ಬಂತು, ನೀನು ಬಂದ ತಕ್ಷಣ ಜ್ವರನೇ ಹೋಯಿತು ಅಂತಾಳೆ ಶ್ರೇಷ್ಠ. ಹಾಗಿದ್ರೆ ನಿಮಗೆ ಮತ್ತೆ ಜ್ವರ ಬರುತ್ತೆ, ಯಾವುದಕ್ಕೂ ಆಂಟಿಬಯೋಟಿಕ್ಸ್ ಜ್ವರದ ಮಾತ್ರೆ ಎಲ್ಲ ನಿಮ್ಮ ಪಕ್ಕದಲ್ಲಿ ಇಟ್ಕೊಳ್ಳಿ, ಜೊತೆಗೆ ಒಂದು ಜಗ್ಗದ ನೀರಲ್ಲಿ ತಂದು ಇಟ್ಕೊಳ್ಳಿ, ಯಾಕಂದರೆ ನಿಮಗೆ ನೀರು ಬೇಕು ಅಂದಾಗ ತಂದ್ಕೊಡೋರು ಯಾರೂ ಇರಲ್ವಲ್ಲ ಅಂತಾಳೆ Tanvi. Tanvi what do you mean ಅಂತಾಳೆ Shreshtha. I mean to say ನಿಮ್ಮ ನಾಟಕ ಎಲ್ಲ ನನಗೆ ಗೊತ್ತಾಗಿದೆ, ನಾನು ಬಂದಿರೋದು ಇಲ್ಲಿ ಇರೋಕಲ್ಲ, ಬಟ್ಟೆ ಎಲ್ಲ ತಗೊಂಡು ಹೋಗೋಕ್ಕೆ ಅಂತಾಳೆ ತನ್ವಿ. ಏ ತನ್ವಿ, ಏನಾಗಿದೆ ನಿನಗೆ? ನಿಮ್ಮಮ್ಮ ನಿಮ್ಮನ್ನ ಅಷ್ಟೆಲ್ಲ ಬೈದಿದ್ದಾಳೆ, ಇಗ್ನೋರ್ ಮಾಡಿದ್ದಾಳೆ, ಆದರೂ ಭಾಗ್ಯನ ಮನೆಗೆ ಹೋಗ್ತೀನಿ ಅಂತಿದ್ಯಾ ಅಂತಾಳೆ ಶ್ರೇಷ್ಠ. ಬಿಡಿ ಆಂಟಿ, ಅವಳು ಬೇರೆ ಯಾರೂ ಅಲ್ಲ ನಮ್ಮಮ್ಮ, ಅವ್ರು ಏನೇ ಸುಮ್ಮನೆ ಬೈದಿಲ್ಲ, ತಪ್ಪು ಮಾಡಿರೋದಕ್ಕೆ ಬೈದಿರೋದು. ಆದರೆ ನೀವು ಬುದ್ಧಿ ಹೇಳಿ ಮನೆಗೆ ವಾಪಸ್ ಕಳಿಸೋದು ಬಿಟ್ಟು ನಿಮಗೆ ಅಮ್ಮನ ಮೇಲಿರೋ ದ್ವೇಷನ ತೀರಿಸ್ಕೊಂಡ್ರಿ, ನನ್ನ ಅಮ್ಮನ ಮೇಲೆ ಇಲ್ಲದೆ ಇರೋ ಚಾಡಿನ ಹೇಳಿ ನನ್ನ ಬ್ರೈನ್ ವಾಶ್ ಮಾಡಿದ್ರಿ, ನನ್ನ ಅಮ್ಮನ ವಿರುದ್ಧ ನನ್ನೇ ಎತ್ಕಟ್ಟಿದ್ರಿ, ನನಗೆ ನನ್ನ ಅಮ್ಮನ ಕಂಡ್ರೆ ಆಗದೇ ಇರೋ ಥರ ಮಾಡಿದ್ರಿ ಅಂತಾಳೆ ತನ್ವಿ. ತನ್ವಿ, ನಿನ್ನನ್ನು ನನ್ನ ಮಗಳ ತರಹ ನೋಡಿದ್ದೀನಿ ನಾನು, ನನ್ನ ಹತ್ರನೇ ಈ ಥರ ಮಾತಾಡ್ತಿದ್ಯಾ ಅಂತಾಳೆ ಶ್ರೇಷ್ಠ. ನೋಡಿ ಆಂಟಿ, ನಿಮ್ಮ ಹತ್ರ ಮಾತಾಡೋಕ್ಕೆ ನನಗೆ ಜಾಸ್ತಿ ಟೈಮ್ ಇಲ್ಲ ಅಂತ ತನ್ವಿ ಒಳಗೋಗ್ತಾಳೆ. ನಾನು ಇವಳನ್ನು ಹೋಗೋಕ್ಕೆ ಬಿಟ್ಟಿದ್ದು ತಪ್ಪಾಯಿತು, ಈಗ ಹೇಗಾದರೂ ಮಾತಾಡಿ ಅವಳ ಮನಸ್ಸನ್ನು ಕರಗಿಸಿ ಇಲ್ಲೇ ಇರೋ ಹಾಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಾಳೆ ಶ್ರೇಷ್ಠ. ಅಷ್ಟರಲ್ಲಿ ತನ್ವಿ ಬಟ್ಟೆ ತಗೊಂಡು ವಾಪಸ್ ಬರ್ತಾಳೆ. ತನ್ವಿ, ಈ ಅಮ್ಮನ ಬಿಟ್ಟು ಹೋಗ್ತೀಯಾ? ನೀನು ಕಾಲೇಜಿಂದ ಸಸ್ಪೆಂಡ್ ಆದಾಗ ಮತ್ತೆ ನಿನ್ನ ಕಾಲೇಜಿಗೆ ಸೇರಿಸ್ಕೊಳ್ಳೋ ಹಾಗೆ ಮಾಡಿದ್ದೆ ನಾನಲ್ವಾ? ಅವತ್ತು ನಿನ್ನ ಪಪ್ಪ ಬೈತಾ ಇದ್ದರು, ನೀನು ಪಪ್ಪನ ಕನ್ವಿನ್ಸ್ ಮಾಡಿ ಕರ್ಕೊಂಡು ಬಂದು ಪ್ರಿನ್ಸಿಪಾಲ್ರ ಹತ್ರ ಮಾತಾಡಿಸಿದ್ದು ನಾನು. ಭಾಗ್ಯ ಹೊಡೆದಾಗ ನೀನು ಹತ್ಕೊಂಡು ಕೂತಿರ್ಬೇಕಾದ್ರೆ ನಿನ್ನ ಮನೆಗೆ ಕರ್ಕೊಂಡು ಬಂದಿದ್ದು ನಾನು ತನ್ವಿ. ನಾನು ಮಾಡಿದ ಸಹಾಯನೆಲ್ಲ ಇಷ್ಟು ಬೇಗ ಮರ್ತು ಬಿಟ್ಯಾ ಅಂತಾಳೆ ಶ್ರೇಷ್ಠ. ಇಲ್ಲೇ ನಾನು ತಪ್ಪು ಮಾಡಿದ್ದು, ನಿಮ್ಮ ಹೆಲ್ಪ್ ತಗೊಂಡು ದೊಡ್ಡ ತಪ್ಪು ಮಾಡಿದೆ, ನಿಮ್ಮ ಮಾತನ್ನು ನಂಬಿ ಇನ್ನೂ ದೊಡ್ಡ ತಪ್ಪು ಮಾಡಿದೆ, ನಿಮ್ಮಿಂದ ನಮ್ಮ ಅಜ್ಜಿ ಅಮ್ಮ ಎಲ್ರಿಗೂ ಹರ್ಟ್ ಮಾಡಿದೆ ಅಂತಾಳೆ ತನ್ವಿ. ನಾನು ನಿನ್ನ ತುಂಬ ಇಷ್ಟಪಡ್ತಿದ್ದೆ, ನೀನು ಇಷ್ಟ ಇಷ್ಟು ದಿನ ಖುಷಿಯಾಗಿದ್ದೆ ಅಲ್ವಾ, ನಿನ್ನ ಮನೆಗೆ ಹೋಗಲ್ಲ ಅಂತ ಇದ್ದೆ ಅಲ್ವಾ, ಅದು ಹೇಗೆ ತನ್ವಿ ಒಂದೇ ರಾತ್ರಿಲಿ ನಿನ್ನ ಮನಸ್ಸು ಬದಲಾಯಿಸ್ಬಿಟ್ರು ಅಂತಾಳೆ ಶ್ರೇಷ್ಠ. ಬದಲಾಯಿಸಿಲ್ಲ, ನನ್ನ ತಪ್ಪೇನು ಅಂತ ಅರ್ಥ ಮಾಡಿಸಿದ್ರು, ನೀವು ಹೇಗೆ ಅಂತಲೂ ಅರ್ಥ ಮಾಡಿಸಿದ್ರು ಅಂತಾಳೆ ತನ್ವಿ. ಗೊತ್ತಾಯ್ತು ಬಿಡು, ಆ ಭಾಗ್ಯ ನಿನ್ನ ಚೆನ್ನಾಗಿ ಬ್ರೈನ್ ವಾಶ್ ಮಾಡಿದ್ಲು ಅಂತ ಅಂತಾಳೆ ಶ್ರೇಷ್ಠ. ಸ್ಟಾಪ್ it aunty, ನನ್ನ ಬ್ರೈನ್ ವಾಶ್ ಮಾಡಿದ್ದು ನೀವು. ನಾನು ಅವರಿಗೆ ಫೋನ್ ಮಾಡ್ತೀನಿ ಅಂದರೆ ಸ್ವಿಚ್ ಆಫ್ ಮಾಡಿದ್ರಿ. ಇನ್ನೂ ಹಾಸ್ಪಿಟ್ಲಿಗೆ ನೀವು ಹೋಗೇ ಇಲ್ಲ, ಆದರೂ ಹೋಗಿದ್ದೆ ಅಂತ ಸುಳ್ಳು ಹೇಳಿದ್ರಿ. ಅವತ್ತೇ ನನಗೆ ನಿಮ್ಮ ಮೇಲೆ ಡೌಟ್ ಬಂತು ಅಂತಾಳೆ ತನ್ವಿ. ನೀನು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಕೋಪ ಮಾಡ್ಕೊಂಡಿದ್ಯಾ ಪುಟ್ಟ, ನನಗೆ ಆಫೀಸಲ್ಲಿ ತುಂಬ ಕೆಲಸ ಇತ್ತು, ನಾನು ಎಲ್ಲಾದರೂ ಹೋಗಿಲ್ಲ ಅಂದರೆ ನೀನು ಬೇಜಾರು ಮಾಡ್ಕೊಂಡಿರ್ತೀಯ ಅಂತ ಸುಳ್ಳು ಹೇಳಿದೆ ಪುಟ್ಟ ಅಂತಾಳೆ ಶ್ರೇಷ್ಠ. ಗೊತ್ತು ಆಂಟಿ, ನೀವು ಯಾವಾಗ ಯಾವಾಗ ನನ್ನ ಹತ್ರ ಸುಳ್ಳು ಹೇಳಿದ್ರಿ ಆಂಟಿ, ಗೊತ್ತಾಗಿಯೇ ನಾನು ನನ್ನ ಮನೆಗೆ ಹೋಗ್ತಿದ್ದೀನಿ ಅಂತಾಳೆ ತನ್ವಿ. ಪ್ಲೀಸ್ ಪುಟ್ಟ, ನನ್ನ ಬಿಟ್ಟು ಹೋಗಬೇಡ ಅಂತ ಶ್ರೇಷ್ಠ ತಬ್ಕೊಳ್ಳುವಾಗ don't touch me ಅಂತ ಅವಳನ್ನು ತಳ್ಳಿ, ನನಗೆ ನಿಮ್ಮ ಮುಖ ನೋಡೋಕ್ಕೆ ಅಸಹ್ಯ ಆಗ್ತಿದೆ, ನೀವೇನೇ ಮಾಡಿದರೂ ನಾನು ಇಲ್ಲಿರಲ್ಲ ಅಂತಾಳೆ ತನ್ವಿ. ನೀನು ನನ್ನ ಮಗಳು ಪುಟ್ಟ ಅಂತಾಳೆ ಶ್ರೇಷ್ಠ. ನಾನು ನಿಮ್ಮ ಮಗಳಲ್ಲ, ನಾನು ಏನೇ ಇದ್ದರೂ ಭಾಗ್ಯನ ಮಗಳು. ನನ್ನ ಅಮ್ಮ ನನ್ನ ಎಷ್ಟೇ ಹೊಡಿಲಿ ಬಡಿಲಿ ಹೇಳಿ ಅವಳು ನಮ್ಮಮ್ಮ, ನೀವು ಯಾವತ್ತೂ ನನ್ನ ಅಮ್ಮ ಆಗೋಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದು ಸಲ ಅಪ್ಪಿತಪ್ಪಿನೂ ನನ್ನ ಮಗಳ ಅನ್ಬೇಡಿ, ಮತ್ತೆ ಒತ್ತಿ ಹೇಳ್ತಿದ್ದೀನಿ, ಈ ತನ್ವಿ ಭಾಗ್ಯನ ಮಗಳು, ಭಾಗ್ಯನ ಮಗಳು, ಭಾಗ್ಯನ ಮಗಳು ಅಂತಾಳೆ ತನ್ವಿ. ಆಗ ಕ್ಲ್ಯಾಪ್ಸ್ ಮಾಡ್ತಾ ಭಾಗ್ಯ ಬರ್ತಾಳೆ, ಅಮ್ಮ ಅಂತಾಳೆ ತನ್ವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.